ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿ ಜಿಲ್ಲೆಯ bailhongal ತಾಲೂಕಿನ ಹೊಳಿ ನಾಗಲಾಪುರ ಗ್ರಾಮದಲ್ಲಿ ನಡೆದ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರಿ ಸಂಘ ನಿಯಮಿತ ಹೊಳಿ ನಾಗಲಾಪುರ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ನೆರವೇರಿತು. ಈ ಒಂದು ಸಮಾರಂಭದ ವೇದಿಕೆ ಕಾರ್ಯಕ್ರಮವನ್ನ ರೈತ ಗೀತೆ ಹಾಡಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಲಾಯಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮಡಿವಾಳ ರಾಜಯೋಗೀಂದ್ರ ಮಹಾಸ್ವಾಮಿಗಳು, ರಾಜಗುರು ಸಂಸ್ಥಾನ ಕಲ್ಮಠ ಚನ್ನಮ್ಮನ ಕಿತ್ತೂರು ಮತ್ತು ಶಟಸ್ಥಳ ಬ್ರಹ್ಮಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ದೊಡವಾಡ ಹಾಗೂ ಊರಿನ ಹಿರಿಯರಾದ ನಿಂಗಯ್ಯ ಶಿವಮೂರ್ತಯ್ಯ ಹಿರೇಮಠ ಇವರು ವಹಿಸಿದ್ದು, ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಫಕೀರಪ್ಪ ಶಿವಪುತ್ರಪ್ಪ ಕೋಟ್ಗಿ, ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಹೊಳಿ ನಾಗಲಾಪುರ ಇದರ ಶಂಕುಸ್ಥಾಪನೆಯನ್ನ ಶ್ರೀ ಜಗದೀಶ ಮೆಟಗುಡ್ ಮಾಜಿ ಶಾಸಕರು bailhongal, ಇನ್ನು ಕಟ್ಟಡದ ಉದ್ಘಾಟನೆಯನ್ನ ಶ್ರೀ ಮಹಂತೇಶ್ ದೊಡ್ಡಗೌಡರ್ ಮಾಜಿ ಶಾಸಕರು ಚನ್ನಮ್ಮನ ಕಿತ್ತೂರು, ನಿರ್ದೇಶಕರು ಡಿಸಿಸಿ ಬ್ಯಾಂಕ್ ಬೆಳಗಾವಿ. ಇನ್ನು ಮುಖ್ಯ ಅತಿಥಿಗಳಾಗಿ ಶ್ರೀ ಚನ್ನಬಸಪ್ಪ ಶಿವಲಿಂಗಪ್ಪ ಮೊಕಾಶಿ ಮಾಜಿ ಉಪಾಧ್ಯಕ್ಷರು ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಅಧ್ಯಕ್ಷರು ಪಿಕೆಪಿಎಸ್ ಹುಣಸಿಕಟ್ಟಿ ಹಾಗೂ ಶ್ರೀ ಸುರೇಶ್ ಅಳಗುಂಡಿ ಪ್ರಧಾನ ವ್ಯವಸ್ಥಾಪಕರು ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ, ಶ್ರೀ ಶಿವಾನಂದ ಗುಡಕಟ್ಟಿ ಸಿಪಿಐ ಚನ್ನಮ್ಮನ ಕಿತ್ತೂರು, ಹಿಂದಿನ ಆಡಳಿತ ಮಂಡಳಿ ಶ್ರೀ ವಿಠಲ್ ವಿಲಾಸ್ ಪವಾರ್ ಮೊಕಾಶಿ ಅಧ್ಯಕ್ಷರು ಮತ್ತು ಶ್ರೀ ಬಸನಗೌಡ ಫಕ್ಕೀರ್ಗೌಡ ಪಾಟೀಲ್ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇನ್ನು ವಿಶೇಷ ಆಹ್ವಾನಿತರಾಗಿ ಶ್ರೀ ವಿಠಲ್ ಕಿಡ್ತಾಳ್ ಸದಸ್ಯರು ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಹೊಳಿನಾಗಲಾಪುರ, ಶ್ರೀಮತಿ ಶೋಭಾ ಗಂಗಪ್ಪ ಏಣ್ಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹೊಳಿನಾಗಲಾಪುರ, ಶ್ರೀ ಅಮೀರ್ ಸಾಬ ಮಕಾಂದಾರ್ ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ ಹೊಳಿನಾಗಲಾಪುರ, ಶ್ರೀ ಲಕ್ಷ್ಮಣ್ ಮಲ್ಲಯ್ಯ ವಗ್ಗರ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹೊಳಿನಾಗಲಾಪುರ, ಪ್ರಸ್ತುತ ಆಡಳಿತ ಮಂಡಳಿಯ ಶ್ರೀ ಫಕೀರಪ್ಪ ಶಿವಪುತ್ರಪ್ಪ ಕೋಟ್ಗಿ ಅಧ್ಯಕ್ಷರು, ಶ್ರೀ ಸಂಗಪ್ಪ ಬಸಪ್ಪ ಶೀಲ್ವಂತರ್ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಶ್ರೀ ಶಿವಾನಂದ ವಿ ಗಣಾಚಾರಿ ಬ್ಯಾಂಕ್ ಪ್ರತಿನಿಧಿ, ಶ್ರೀ ಕಲ್ಮೇಶ್ ಕಿಡ್ತಾಳ್ ಮುಖ್ಯ ಕಾರ್ಯನಿರ್ವಾಹಕರು, ಶ್ರೀ ಕಲ್ಮೇಶ್ ಕಿಡ್ತಾಳ ಕ್ಲರ್ಕ್ ಮತ್ತು ಹೊಳಿನಾಗಲಾಪುರ ಗುಡದೂರು ಗ್ರಾಮಗಳ ಸಂಘದ ಸರ್ವ ಸದಸ್ಯರು, ಗ್ರಾಮದ ಸಮಸ್ತ ನಾಗರಿಕರು ಮತ್ತು ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.